namma metro ಪ್ರಯಾಣಿಕರಿಗೆ ಬಿಗ್ ಶಾಕ್, ಪ್ರಯಾಣ ದರ ನಲವತ್ತಾರು ಪರ್ಸೆಂಟ್ ಹೆಚ್ಚಳ. ಹಾಗಾದ್ರೆ ಈ ಹಿಂದೆ ಎಷ್ಟಿತ್ತು, ನಾಳೆಯಿಂದ ದರ ಎಷ್ಟಾಗತ್ತೆ ಅಂತ ನೋಡ್ತಾ ಹೋಗೋದಾದ್ರೆ, namma metro ಪ್ರಯಾಣಿಕರೇ ಗಮನಿಸಿ, ಸಿಲಿಕಾನ್ ಸಿಟಿಯಲ್ಲಿ ಸಂಚಾರ ದಟ್ಟಣೆ ನಿಯಂತ್ರಣ ಮಾಡುವ ಸಲುವಾಗಿ namma metro ಜಾರಿಗೆ ಬಂದಿತು. ಸಿಲಿಕಾನ್ ಸಿಟಿಯಲ್ಲಿ ನಿತ್ಯವೂ ಲಕ್ಷಾಂತರ ಮಂದಿಗೆ ವೇಗದ ಸಾರಿಗೆ ನೀಡ್ತಿರುವ ಒಂದೇ ಒಂದು ಸಂಸ್ಥೆ ಅಂದ್ರೆ ಅದು namma metro ಮಾತ್ರ. ನಗರದ ಜನಸಾಮಾನ್ಯರು namma metro ಸೇವೆಯನ್ನ ಸದುಪಯೋಗ ಮಾಡಿಕೊಳ್ತಾರೆ. ಹೀಗಾಗಿ ಸಾಕಷ್ಟು ಜನ ತಮ್ಮ ಮನೆಯಲ್ಲಿದ್ದ ಸ್ವಂತ ವಾಹನವೇ ಬಿಟ್ಟು ಕೆಲವೇ ಕೆಲವು ನಿಮಿಷಗಳಲ್ಲಿ ತಾವು ಹೋಗಬೇಕಾದ ಸ್ಥಳಕ್ಕೆ ತಲುಪುತ್ತಾರೆ. ಆದ್ರೆ ಇದೀಗ namma metro ಪ್ರಯಾಣಿಕರಿಗೆ ಬಿಎಂಆರ್ಸಿಎಲ್ ದರದ ಶಾಕ್ ಕೊಟ್ಟಿದೆ. ಬೆಂಗಳೂರು metro ಪ್ರಯಾಣಿಕರಿಗೆ ಈ ದರ ಏರಿಕೆ ಆಗ್ತಿದೆ. ಈ ಬಗ್ಗೆ namma metro ಅಧಿಕೃತವಾಗಿ ಮಾಹಿತಿ ನೀಡಿದೆ. ಫೆಬ್ರವರಿ ಒಂಬತ್ತು ಅಂದ್ರೆ ಭಾನುವಾರದಿಂದ ನಮ್ಮ ಮೆಟ್ರೋದಲ್ಲಿ ಪರಿಷ್ಕೃತ ದರ ಜಾರಿ ಆಗ್ತಿದೆ. ದರ ಪರಿಷ್ಕರಣೆ ಸಮಿತಿಯ ಶಿಫಾರಸ್ಸಿನಂತೆ ಇದೇ ಫೆಬ್ರವರಿ ಒಂಬತ್ತರಿಂದ ನಮ್ಮ ಮೆಟ್ರೋದಲ್ಲಿ ಪರಿಷ್ಕೃತ ದರ ಜಾರಿಯಾಗಲಿದೆ. ಸ್ಮಾರ್ಟ್ ಕಾರ್ಡ್ಗಳ ಮೇಲೆಯೂ ಕೂಡ ಶೇಕಡ ಐದರಷ್ಟು ರಿಯಾಯಿತಿ ಮುಂದುವರಿಯುತ್ತೆ ಎನ್ನಲಾಗಿದೆ. ಹಾಗಾದ್ರೆ ಪ್ರತಿ ಕಿಲೋಮೀಟರ್ಗೆ ಪ್ರಯಾಣ ದರ ಏರಿಕೆ ಎಷ್ಟು? ಸೊನ್ನೆಯಿಂದ ಎರಡು ಕಿಲೋಮೀಟರ್ಗೆ ಹಳೆ ದರ ಹತ್ತು ರೂಪಾಯಿ ಇತ್ತು, ಪರಿಷ್ಕೃತ ದರವು ಹತ್ತು ರೂಪಾಯಿ ಇರಲಿದೆ. ಎರಡರಿಂದ ನಾಲ್ಕು ಕಿಲೋಮೀಟರ್ಗೆ ಹಳೆ ದರ ಹದಿನೈದು ರೂಪಾಯಿ ಹಾಗೂ ಪರಿಷ್ಕೃತ ದರ ಇಪ್ಪತ್ತು ರೂಪಾಯಿ, ಅಂದ್ರೆ ಐದು ರೂಪಾಯಿ ಜಾಸ್ತಿ ಆಗಿದೆ. ನಾಲ್ಕರಿಂದ ಆರು ಕಿಲೋಮೀಟರ್ಗೆ ಹಳೆ ದರ ಇಪ್ಪತ್ತು ರೂಪಾಯಿ ಇದ್ದು ಪರಿಷ್ಕೃತ ದರ ಅಂದ್ರೆ ಹತ್ತು ರೂಪಾಯಿ ಜಾಸ್ತಿಯಾಗಿ ಮೂವತ್ತು ರೂಪಾಯಿ ಆಗಲಿದೆ. ಆರರಿಂದ ಎಂಟು ಕಿಲೋಮೀಟರ್ಗೆ ಹಳೆ ದರ ಇಪ್ಪತ್ತೆಂಟು ರೂಪಾಯಿ ಇದ್ದು ಪರಿಷ್ಕೃತ ದರ ನಲವತ್ತು ರೂಪಾಯಿ ಆಗಲಿದೆ. ಎಂಟರಿಂದ ಹತ್ತು ಕಿಲೋಮೀಟರ್ಗೆ ಹಳೆ ದರ ಮೂವತ್ತೈದು ರೂಪಾಯಿ ಇದ್ದಿದ್ದು ಪರಿಷ್ಕೃತ ದರ ಐವತ್ತು ರೂಪಾಯಿ ಆಗಲಿದೆ. ಹತ್ತರಿಂದ ಹದಿನೈದು ಕಿಲೋಮೀಟರ್ಗೆ ಹಳೆ ದರ ನಲವತ್ತು ರೂಪಾಯಿ ಇದ್ದಿದ್ದು ಪರಿಷ್ಕೃತ ದರ ಅರವತ್ತು ರೂಪಾಯಿ ಆಗಲಿದೆ. ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ಗೆ ಐವತ್ತಿದ್ದಿದ್ದು ಪರಿಷ್ಕೃತ ದರ ಎಪ್ಪತ್ತು ರೂಪಾಯಿ ಆಗಲಿದೆ. ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಹಳೆ ದರದಲ್ಲಿ ಅರವತ್ತು ರೂಪಾಯಿ ಇದ್ದು ಪರಿಷ್ಕೃತ ದರ ಎಂಬತ್ತು ರೂಪಾಯಿ. ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ಗೆ ಹಳೆ ದರ ಅರವತ್ತು ರೂಪಾಯಿ ಇದ್ದು ಪರಿಷ್ಕೃತ ದರವು ತೊಂಬತ್ತು ರೂಪಾಯಿ ಆಗಲಿದೆ. ಇನ್ನು ರಜಾ ದಿನದಲ್ಲಿ ಸ್ಮಾರ್ಟ್ ಕಾರ್ಡ್ಗೆ ಹತ್ತು ಪರ್ಸೆಂಟ್ ರಿಯಾಯಿತಿ ನೀಡಲಾಗಿದೆ. metro ಪ್ರವಾಸಿ ಕಾರ್ಡ್ ಒಂದು ದಿನಕ್ಕೆ ಮುನ್ನೂರು ರೂಪಾಯಿ, metro ಪ್ರವಾಸಿ ಕಾರ್ಡ್ ಮೂರು ದಿನಗಳಿಗೆ ಆರ್ನೂರು ರೂಪಾಯಿ, metro ಪ್ರವಾಸಿ ಕಾರ್ಡ್ ಐದು ದಿನಗಳಿಗೆ ಎಂಟುನೂರು ರೂಪಾಯಿ ಇರಲಿದೆ. ಮೊದಲ ಎರಡು ಕಿಲೋಮೀಟರ್ ಪ್ರಯಾಣಕ್ಕೆ ಹತ್ತು ರೂಪಾಯಿ, ಎರಡರಿಂದ ನಾಲ್ಕು ಕಿಲೋಮೀಟರ್ ಪ್ರಯಾಣಕ್ಕೆ ಇಪ್ಪತ್ತು ರೂಪಾಯಿ, ನಾಲ್ಕರಿಂದ ಆರು ಕಿಲೋಮೀಟರ್ ಪ್ರಯಾಣಕ್ಕೆ ಮೂವತ್ತು ರೂಪಾಯಿ ದರ ಪರಿಷ್ಕರಣೆ ಮಾಡಲಾಗಿದೆ. ಮೂವತ್ತು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದ ಪ್ರಯಾಣಕ್ಕೆ ತೊಂಬತ್ತು ರೂಪಾಯಿ ದರ ನಿಗದಿಪಡಿಸಲಾಗಿದೆ. ಇನ್ನು metro ದರ ಏರಿಕೆಯಾಗುವ ಸುದ್ದಿ ಕೇಳ್ತಿದ್ದಂತೆ ಪ್ರಯಾಣಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ನಲವತ್ತಾರು ಪರ್ಸೆಂಟ್ ಏರಿಕೆ ಮಾಡೋದು ಸರಿಯಲ್ಲ, ನಾವು ಡೈಲಿ ಓಡಾಡೋರು, ಇನ್ಮೇಲೆ ಮೂವತ್ತರಿಂದ ನಲವತ್ತು ರೂಪಾಯಿ ಹೆಚ್ಚು ಹಣ ಬೇಕು, ಇದರಿಂದ ಬಡ ಜನರಿಗೆ ತುಂಬಾನೇ ಕಷ್ಟ ಆಗತ್ತೆ ಅಂತ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.